ಹ್ಞೂ ನಮಸ್ಕಾರ ನಮಸ್ಕಾರ.
ಹಲೋ, ಹಾಂ, ಅದೇ ಬಟನ್ ತಿರುவோದು ಹಿಂಗೆ ಆಗ್ತದೆ, ಸ್ಲೋ ಮಾಡೋದು ಜಾಸ್ತಿ ಮಾಡೋದು. ರೌಂಡ್ ಸ್ವಿಚ್ ಬಾಕ್ಸ್ ಒಳಗೆ ಹಾಕೋಣ. ಹಾಂ, ರೌಂಡ್
ನೋಡಿ, ನಿಮ್ಮಿಂದ ನಾವು ಮತ್ತೆ ಕದರ್ಲ ಮಂಡಿ ಕದರ್ಲ ಮಂಡಿಗೆ ನಾನು ಹತ್ತು ವರ್ಷ ಮೊದಲು ಬಂದಿದ್ದೆ, ಎರಡು ಸಾವಿರದ ಒಂಬತ್ತರಾಗ ಬಂದಿದ್ದೆ ನಾನು.
ಬಂದ್ರಿ ಒಂಬತ್ತರಾಗ ರೀ.
ಹಾಂ ಹಾಂ ಇಲ್ಲೇ ಹಾಂ ಹಾಂ
ಸರಿ, ಕೂತರಿ ಕೂತ. ಶ್ರುತಿ, ನೀರು.
ಹ್ಞೂ ಹ್ಞೂ ಒಂಬತ್ತು ಎಂಟು ಏಳು ಒಂದು ಶೂನ್ಯ. ಮೇಘರಾಜಗೆ ಸಂಪೂರ್ಣ ನಿದ್ರೆಗೆ ಹೋಗಿದ್ದಾನೆ. ಮೇಘರಾಜ ಸಂಪೂರ್ಣ ನಿದ್ರೆಗೆ ಹೋಗಿದ್ದಾನೆ. ಆರಾಮಾಗಿ ಮೇಘರಾಜ ಮಲ್ಕೊಂಡ್ಬಿಡ್ಬೇಕೀಗ. ಮೇಘರಾಜ ಆರಾಮಾಗಿ ಮಲ್ಕೋಬೇಕೀಗ. ಸಂಪೂರ್ಣ ದೀರ್ಘವಾದ ನಿದ್ರೆಗೆ ಹೋಗು ಈಗ. ದೀರ್ಘವಾದ ನಿದ್ರೆಗೆ ಹೋಗಬೇಕು, ದೀರ್ಘವಾದ ನಿದ್ರೆಗೆ ಹೋಗಬೇಕು. ನಾನು ಮೇಘರಾಜನ ಆ ದೇಹದಲ್ಲಿರುವಂಥ ಆತ್ಮ ಜೊತೆಗೆ ನಾನು ಮಾತಾಡಬೇಕು ಮಾತಾಡಬೇಕು. ಮೇಘರಾಜನ ಆತ್ಮದಲ್ಲಿ ದೇಹದಲ್ಲಿರುವಂಥ ಆತ್ಮ ಯಾವುದು? ಒಂದು ಎರಡು ಮೂರು. ನಿನಗೆ ಮಾತಾಡಬೇಕು. ನೀನು ಯಾರು ಹೇಳು? ನಿನ್ನ ಬಾಯಿಗೆ ಸ್ವತಂತ್ರ ಕೊಟ್ಟಿದ್ದೀನಿ ನಾನು. ಬಿಡು ಅಕ್ಷತಾ, ಶಾಂತವಾಗಿ ಮಲ್ಕೊಂಡ್ಬಿಡು. ಅಕ್ಷತಾ ದೇಹದಲ್ಲಿರುವ ಆತ್ಮ ಜೊತೆಗೆ ನಾನು ಮಾತಾಡಬೇಕು. ಶಾಂತವಾಗಿ ಮಲ್ಕೊಂಡ್ಬಿಡು ಈಗ, ಶಾಂತವಾಗಿ ಮಲ್ಕೊಂಡ್ಬಿಡು. ಗಾಢ ನಿದ್ರೆಗೆ ಹೋಗಿಬಿಡು ನೀನು, ಸಂಪೂರ್ಣ ನಿದ್ರೆಗೆ ಹೋಗಿಬಿಡು. ನಿದ್ರೆಗೆ ಹೋಗು, ನಿದ್ರೆಗೆ ಹೋಗು, ನಿದ್ರೆಗೆ. ನಿನಗೆ ನಾಲಿಗೆ ಬಾಯಿ ಗಂಟಲಿಗೆ ಫ್ರೀ ಕೊಟ್ಟಿದ್ದೀನಿ. ಒನ್ ಟೂ ತ್ರೀ ಮಾತಾಡು, ಮಾತಾಡ್ಲಿಕ್ಕೆ ಬರ್ತದೆ ನಿನಗೆ. ಉಳಿದ ದೇಹ ಎಲ್ಲ ಶಾಂತವಾಗಿ ಮಲ್ಕೊಂಡಿರ್ತದ, ನೀನು ಮಾತಾಡು. ತ್ರೀ ಹೇಳು.
ಹ್ಞೂ
ಮತ್ತೆ ಅಕ್ಷರದಿಂದ ಹೋಗೋಣ ಈಗ.
ತೆಗಿ.
ಮ್ಯಾಕ್ಸಿ ಚಂಬು ನೋಡೋದು ರೆಡಿ. ಹಾಂ, ನಮಸ್ಕಾರ ಬಸಣ್ಣ. ಹಾಂ, ನಮಸ್ಕಾರ ಬಸಣ್ಣ.
ಹ್ಞೂ
ಅಮೌಂಟ್ ಅಂದ್ರೆ ಕ್ಯಾಶ್ ಕ್ಯಾಶ್ ಪೇಮೆಂಟ್ ಮಾಡೋದಕ್ಕೆ ಅಲ್ಪ ಅದು ಸಿಗಲ್ಲ ಒಯ್ಯಿ ಅದ. ನೀವು ಇಲ್ಲ ಇಲ್ಲ, ನಾನು ಬಸಂತಾಗಲಿ. ಅಲ್ಲ, ಈಗ ಫೋನ್ ಕೇಳಿ ನೆನಪು ಮಾಡಿಕ ನಾನು ಮಾಡಾಕ್ತೀನಿ.
ಹ್ಞೂ ಇಲ್ಲದ ನೋಡು. ಹ್ಞೂ ಹ್ಞೂ ಇಲ್ಲಿ ನೆಗೆಟಿವ್ ಪವರ್ ಅದ ನೋಡು. ಹ್ಞೂ
ನಿಮ್ಮ ಅಪ್ಪಾಜಿ ಫೋನ್ ಬಂದ್ ಮಾಡಿ ಬಾ ನೋಡು. ಏನಂಗ?
ಏನು ಏ ಕಂಪ್ಲೀಟ್ ರೌಂಡ್ ಹೊಡಿತೈತಿ ಇಲ್ಲಿ. ಹ್ಞೂ ಒಂದು ಮನ್ಯಾಗ ಒಂದು ಕಡೆನೇ ಇರ್ತದೆ. ಈಗ ನಮ್ಮತ್ತೆಲ್ಲ ಚೆಕ್ ಮಾಡ್ತೀನಿ, ಎಲ್ಲೂ ಇಲ್ಲ. ಇದನ್ನು ಇದನ್ನು ಹೋತು ಅಂತಂದ್ರೆ ನಿಮ್ಗೆ ಸ್ವಲ್ಪ ನೆಮ್ಮದಿ ಜೀವನ ಸಿಗ್ತದೆ, ಚಿಂತೆ ಕಡಿಮೆ ಆಗ್ತದೆ, ಯಾವುದೇ ಕಿರಿಕಿರಿ ಹೋಗ್ತದೆ. ಹ್ಞೂ ಇದನ್ನು ಮಾತ್ರ ನೆನಪಿಂದ. ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಕ್ಯಾಲೆಂಡ್ರಾಗಿ ಹ್ಞೂ.
ಏನಿಲ್ಲ. ಅದು ನೋಡಿ, ನಿಮ್ಮ ಮನೆಯವ್ರನ್ನ ಕರೀರಿ. ಅದು ಬೆಲೆ ಇಲ್ಲ. ಈಗ ದೇವ್ರ ಕೋಣೆ ದೇವ್ರ ಕೋಣೆ ಹಂಗೆ ಇರ್ಬೇಕು, ಊಟದ ಕೋಣೆ ಊಟದ ಕೋಣೆ ಹಂಗೆ ಇರ್ಬೇಕು, ಮಲ್ಕೊಳ್ಳೋ ಕೋಣೆ ಮಲ್ಕೊಳ್ಳೋ ಹಂಗೆ ಇರ್ಬೇಕು. ದೇವ್ರ ಕೋಣೆಗೆ ಹೋಗಿ ಮಲ್ಕೊಳಕ್ಕೆ ಆಗ್ತದಮ್ಮ? ಇಲ್ಲ. ಹಾಂ.
ಅದು ಹಾಂ.